ವಸ್ತ್ರದವರಿಗೆ ನನ್ನ ಪರವಾಗಿ ಮತ್ತು ಡಾಕ್ಟರ್ ಹನುಮಂತಪ್ಪರ ಪರವಾಗಿ ಅವರಿಗೆ ಧನ್ಯವಾದಗಳು. ಇದು ನನಗನ್ಸುತ್ತೆ, ನಾನು ವಸ್ತ್ರದವರಿಂದ ಈ ಸನ್ಮಾನ ತಗೊಂಡಿಲ್ಲ ಅಥವಾ ಈ ಫಾರ್ಮಸಿ ಕಾಲೇಜಿಂದ ಸನ್ಮಾನ ತಗೊಂಡಿಲ್ಲ. ವಸ್ತ್ರದವರ ತಾತನ ಕಡೆಯಿಂದ ನನಗೆ ಇವತ್ತು ಆಶೀರ್ವಾದ ಆಗಿದೆ ಅಂತ. ಯಾರಿಗೂ ಗೊತ್ತಿಲ್ಲ, ಅವ್ರ ತಾತ ಈ ಗಂಗಾವತಿ ಹಿರಿಯ ವೈದ್ಯರು. ಎಂಬತ್ತು ವರ್ಷ, ಅರವತ್ತು ವರ್ಷ ಹಿಂದೆ, ಅಂದರೆ ಸುಮಾರು ಹತ್ತೊಂಬತ್ತು ನೂರ ಅರವತ್ತು ಎಪ್ಪತ್ತೈದರೊಳಗೆ ಗಂಗಾವತಿ ಒಳಗೆ ಕೇವಲ ಮೂವರೇ ವೈದ್ಯರಿದ್ದರು. ಮಿರ್ಜೇಕರ್ ಅಂತ ಒಳ್ಳೆ ವೈದ್ಯರು ಅವರು, ಗೊತ್ತಾ? ಆ ಕಾಲದಲ್ಲಿ ಯಾರು M B B S M D ಮಾಡಿದ್ರೆ ಇದ್ದಿಲ್ಲ. ಇವ್ರ ತಾತನೇ ಅವಾಗ ಒಳ್ಳೆ ವೈದ್ಯರು. ಅವ್ರ ಕಡೆಯಿಂದ ಇವತ್ತು ನನಗೆ ಸನ್ಮಾನ ಆಗಿದೆ ಅಂತ ನಾನು ಭಾವಿಸ್ತೀನಿ. ಈ ಸಂಸ್ಥೆಯಲ್ಲಿ ಬಂದರೆ ಎರಡನೇದಾಗಿ ಅವ್ರ ತಾಯಿ ನನಗೆ ಭಾಳ ಕ್ಲೋಸ್ ಇದ್ರು, ಹೇಮಲತಾ ಅಂತ. ನನ್ನ ಒಂಥರ ಮಗನ ಥರ ನೋಡ್ತಾ ಇದ್ರು ಅವರು. ಅಷ್ಟು ನನಗೆ ಆತ್ಮೀಯರಾಗಿದ್ದರು ಅವರು. ಇವತ್ತು ಈ ಫಾರ್ಮಸಿ ಕಾಲೇಜಿನಿಂದ ನೀವೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿ ಪರವಾಗಿ ನನಗೆ ಇಲ್ಲಿ ಸನ್ಮಾನ ಮಾಡಿದ್ರೆ. ಇವತ್ತು ವೈದ್ಯರು ದಿನಾಚರಣೆ ಇದೆ, ಆದರೆ ನಮಗೆ ನಿಮಗೆ ಏನು ಸಂಬಂಧ? ನಾವು ವೈದ್ಯರು, ನೀವು ಫಾರ್ಮಸಿಸ್ಟ್, ನಿಮಗೆ ನಮಗೇನು ಸಂಬಂಧ?
ಒಂದು ನಾಣ್ಯಗೆ ಎರಡು ಮುಖ ಇರ್ತವೆ. ಒಂದು ಮುಖ ಇರಲಿಲ್ಲ ಅಂದ್ರೆ ನಡೆಯಲ್ಲ, ಎರಡು ಮುಖಗಳಿದ್ರೆ ಮಾತ್ರ ನಡೀತದೆ. ಹಾಗೆ ವೈದ್ಯರ ಜೊತೆಗೆ ಫಾರ್ಮಸಿಸ್ಟ್ಗಳು ಇರಲೇಬೇಕು.
ಒಂದು ನ್ಯಾಷನಲ್ ಡಾಕ್ಟರ್ಸ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಇಂಡಿಯಾದಲ್ಲಿ. ಯಾಕೆ ಈ ಜುಲೈ ಫಸ್ಟ್ ಸೆಲೆಕ್ಟ್ ಮಾಡಿದ್ದೇವೆ ಅಂದರೆ, ನಮ್ಮ ಒಂದು ಇಂಡಿಯಾ ಭಾರತ ದೇಶ ಡಾಕ್ಟರ್ ಬಿಧನ್ ಚಂದ್ ಚಂದ್ರ ದಾಸ್ ಅಂತೇಳಿ, ಡಾಕ್ಟರ್ ಬಿಧನ್ ಚಂದ್ ರಾಯ್, ಬಿ ಸಿ ರಾಯ್ ಅವರು ಈ ಒಂದು ನಮ್ಮ ಭಾರತಕ್ಕೆ ಸರ್ವಿಸ್ ಕೊಟ್ಟರು ಒಂದು ವೈದ್ಯಕೀಯ ವೃತ್ತಿಯಲ್ಲಿ. ಅವರ ಒಂದು ನೆನಪಿನಾಗಾಗಿ. ಆಮೇಲೆ ಒಂದು ಸ್ಪೆಷಲ್ ಏನಿದೆ ಅಂದರೆ, ಈ ಜುಲೈ ಫಸ್ಟು ಅವ್ರದ್ದು ಹುಟ್ಟಿದ ದಿನನೂ ಇದೆ, ಅವರು ಮರಣ ಹೊಂದಿದ ದಿನನೂ ಇದೆ. ಅವರ birthday as well as death day is coincident with the July first. So ಹಾಗಾಗಿ ಅವರ ಒಂದು service, whatever is dedicated to the society with regard to the health and social reforms, ಅವರ ಒಂದು ಸರ್ವಿಸ್ಗಾಗಿ ಒಂದು ನಮ್ಮ ಭಾರತ ದೇಶ ಅವ್ರಿಗೊಂದು ಭಾರತ ರತ್ನ ಅವಾರ್ಡ್ ಅವಾರ್ಡ್ ಕೊಟ್ಟರು. ಪ್ಲಸ್ ಅವರ ಒಂದು ಹುಟ್ಟಿದ ಹಾಗೂ ಮರಣ ಹೊಂದಿದ ದಿನಕ್ಕೋಸ್ಕರ ಈ ಒಂದು ನ್ಯಾಷನಲ್ ಡಾಕ್ಟರ್ಸ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಅವರು ನಮ್ಮ ಒಂದು ವೆಸ್ಟ್ ಬೆಂಗಾಲ್ ಏನಿದೆ ಇವತ್ತು ರಾಜ್ಯ, ಅದರ ಒಂದು ಸೆಕೆಂಡ್ ಚೀಫ್ ಮಿನಿಸ್ಟರ್ ಆಗಿ ವರ್ಕ್ ಮಾಡಿದ್ರು. ಸುಮಾರು ತರ್ಟಿ ತರ್ಟಿ ಫೈವ್ ಇಯರ್ಸ್ ಇದ್ದರು ಅವರು. ಒನ್ಸ್ ಅವ್ರು ಸಿ ಎಂ ಆದಮೇಲೆ ಆನ್ the day of ಡೆತ್ನು ಅವರು ಪ್ರಾಕ್ಟೀಸ್ ಮಾಡಿದರು. ಅವ್ರದ್ದು ಸ್ಪೆಷಾಲಿಟಿ ಏನಂದರೆ, ಅವತ್ತು ಒಂದು ಹೈಯೆಸ್ಟ್ ಪೋಸ್ಟಲ್ಲಿ ಆಸ್ ಎ ಸಿ ಎಂ ಆಗಿದ್ದು, every day he used to dedicate four hours for the to see the patients. ಆ ಒಂದು ಅಂಥ ಒಂದು ರೆಸ್ಪಾನ್ಸಿಬಲ್ ಪೊಸಿಷನ್ ಆಗಿದ್ದು ಪ್ರತಿದಿನ ನಾಲ್ಕು ತಾಸು ಫ್ರೀಯಾಗಿ ಅವರ ಒಂದು ಮನೆಯಲ್ಲಿ ಉಚಿತವಾಗಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ರು. ಆ ಒಂದು ಅವರ ಒಂದು ನಿಸ್ವಾರ್ಥ ಸೇವೆಗಾಗಿ ಈ ದಿನ ನಾವು ಅವರ ಹೆಸರಲ್ಲಿ ಈ ನ್ಯಾಷನಲ್ ಡಾಕ್ಟರ್ಸ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ.
ಇದು ನನ್ನ ಒಂದು ವೈಯಕ್ತಿಕವಾಗಿ ಹೇಳ್ಬೇಕಂದ್ರೆ, ಇದು ರಾಷ್ಟ್ರೀಯ ವೈದ್ಯರ ದಿನಾಚರಣೆಯನ್ನು ನಾನು ಇವತ್ತು ನಮ್ಮ ತಾತನವರಾಗಿರ್ತಕ್ಕಂಥ ಡಾಕ್ಟರ್ ಯಶವಂತರಾವ್ ಮಿರಜ್ಕರ್ ಅವರಿಗೆ ಅರ್ಪಿ ಅರ್ಪಿಸ್ತಾ ಇದ್ದೇನೆ. ಈ ದಿನ ಗಂಗಾವತಿಯಲ್ಲಿ ನಿಮಗೆ ಗೊತ್ತಿರುವ ಹಾಗೆ ಮೊಟ್ಟ ಮೊದಲನೇ ಡಾಕ್ಟರ್ ಆಗಿದ್ದರು ಅವರು. ಗಂಗಾವತಿಯ ಮೊಟ್ಟ ಮೊದಲನೇ ಡಾಕ್ಟರ್ ಆಗಿ ತಮ್ಮ ಸೇವೆಯನ್ನು ಸಲ್ಲಿಸಿದರು. ಸೊ ಈ ಕಾರಣಕ್ಕಾಗಿ ಈ ಒಂದು ವೈದ್ಯರ ದಿನಾಚರಣೆಯನ್ನು ಅವರಿಗೆ ಅರ್ಪಿಸ್ತಾ ಇದ್ದೀನಿ. ಹಾಗೆ ನಮ್ಮ ಕರೆಗೆ ಓಗೊಟ್ಟು ಬಂದಿರತಕ್ಕಂಥ ಎಲ್ಲ ಹಿರಿಯ ಡಾಕ್ಟರ್ ಆಗಿದ್ದ ಬಾವಿಕಟ್ಟಿ ಸರ್ ಆಗಿರ್ಬೋದು, ಹನುಮಂತ ಸರ್ ಅವರಿಗೆ ಮತ್ತು ಡಾಕ್ಟರ್ ರಾಮಕೃಷ್ಣ ಸರ್, ನಮ್ಮ ಆ, ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಡಾಕ್ಟರ್ ರಾಮಕೃಷ್ಣ ಸರ್ಗೆ ವೈಯಕ್ತಿಕವಾಗಿ ಹ್ಯಾಪಿ ಡಾಕ್ಟರ್ಸ್ ಡೇ ಸರ್ ಎಲ್ಲರಿಗೂ. ನೀವು ಮಕ್ಕಳಿಗೆ ಒಂದು ಹಿತವಚನಗಳನ್ನು ನೀಡಿದಿರಿ. ನೀವು ಹೇಳಿದ ಪ್ರಕಾರ ಒಂದು ನಾಣ್ಯದ ಎರಡು ಮುಖಗಳು, ಒಂದು ಆ, ವೈದ್ಯರಾಗಿದ್ದರೆ ಒಂದು ಫಾರ್ಮಸಿಸ್ಟ್. ಇದು ನಿಜವಾಗಿ ಇರ್ತಕ್ಕಂಥ ಒಂದು ಆ, ಈ ವಾಸ್ತವಾಂಶ.